ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಧನ್ಯ. ಕಾಂತಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಕಗ್ಗನ ಹೇಳಕ್ ಬಯಸ್ತೀನಿ. ಯಾರ್ದು ಅಂದ್ರೆ ಹೆಸರಾಂತ Kannada ಕವಿ ಲೇಖಕರಾದ ಡಿ ವಿ ಗುಂಡಪ್ಪನವರದು. ಅಕ್ಕಿಯೊಳಗ ಅನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ ಆದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಈ ಕಗ್ಗದ ಅರ್ಥ ಏನು ಅಂದ್ರೆ, ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕಿಯಿಂದ ಅನ್ನ ಮಾಡಬಹುದು ಅಂತ ಯಾರು ಕಂಡು ಹಿಡಿದ್ರು ಮೊದ್ಲು ಅನ್ನೋದು ನಮ್ ಯಾರಿಗೂ ಗೊತ್ತಿಲ್ಲ. ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಅಕ್ಷರಗಳಿಂದ ಪದಗಳನ್ನ ಬರಿಬೋದು ಅಥವಾ ಹೀಗೀಗೆ ಅಕ್ಷರಗಳನ್ನ ಬರಿಬೇಕು ಅಂತ ಯಾರ್ ಕಂಡು ಹಿಡಿದ್ರು ಅದು ನಮಗ್ ಗೊತ್ತಿಲ್ಲ. ಇಂಥ ಮಹಾನುಭಾವರುಗಳನ್ನೆಲ್ಲ ಈ ಜಗತ್ ನೆನಪೇ ಇಟ್ಕೊಂಡಿಲ್ಲ. ಅಂಥದ್ರಲ್ಲಿ ನಾವು ಮಾಡೋ ಸಣ್ಣ ಪುಟ್ಟ ಕೆಲ್ಸಗಳನ್ನೆಲ್ಲ ಆ ಜಗತ್ ನೆನ್ಪಿಟ್ಕೋಬೇಕು ಅಂದ್ರೆ ಅದ್ ಸಾಧ್ಯನಾ ಅನ್ನೋದೇ ಈ ಕಗ್ಗದ ಅರ್ಥ. Thank you.